ಕಾಂಗ್ರೆಸ್ ದೋಸ್ತಿ ನಡುವೆ ಭ್ರಷ್ಟಾಚಾರದ ಬ್ಯಾಟಲ್ ಜೋರಾಗ್ತಾ ಇದೆ. ದೋಸ್ತಿ ಪಾದಯಾತ್ರೆಯ ವಿರುದ್ಧ ಕೈ janandolana. ಸಿಎಂ ತವರೂರಲ್ಲೇ ಸಮಾವೇಶದ ಮೂಲಕ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಕೂಡ ವೇದಿಕೆಯಲ್ಲಿ. ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಸುತ್ತಮುತ್ತ 4-5 ಜಿಲ್ಲೆಗಳ ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಸಿದ್ದರಾಮಯ್ಯನವರ ಬೆಂಬಲವಾಗಿ ನಿಂತಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಆದಿಯಾಗಿ ಕಾಂಗ್ರೆಸ್ನ ಹೈಕಮಾಂಡ್. ದೃಶ್ಯ ಗಮನಿಸ್ತಾ ಇದ್ದೀವಿ. ವೇದಿಕೆ ಮೇಲೆ ಎಲ್ಲರ ಆಗಮನ ಕೂಡ ಆಗಿರುವ ದೃಶ್ಯ. ನಾಳೆ ದೋಸ್ತಿ ನಾಯಕರ ಪಾದಯಾತ್ರೆ ಮೈಸೂರು ತಲುಪುತ್ತೆ ಅಂದ ತಕ್ಷಣ ಸಿಎಂ ತವರೂರಲ್ಲೇ ಇವತ್ತು ಕಾಂಗ್ರೆಸ್ ಮತ್ತೊಂದು ಪ್ರತ್ಯಾಸ್ತ್ರವನ್ನ ದೋಸ್ತಿಗಳ ಪಾದಯಾತ್ರೆಗೆ ಅನ್ನೋ ಕಾರಣಕ್ಕೆ ಜನಾಂದೋಲನದ ಸಮಾವೇಶ ದೃಶ್ಯ ಗಮನಿಸ್ತಾ ಇದ್ದೀವಿ.
ಹಳೇದಾಗಿರುವಂತಹ ಪ್ರಕರಣವನ್ನ ಮತ್ತೆ ಮುಂಚೂಣಿಗೆ ತಂದು
ವೇಣುಗೋಪಾಲ್ ಅವರು ಕೂಡ ಭಾಗಿಯಾಗಿದ್ದಾರೆ, ಸುರ್ಜೇವಾಲಾ ಅವರು ಇದ್ದಾರೆ. ಸಿಎಂ ಅವರ ಬೆನ್ನಿಗೆ ನಿಂತ್ಕೊಂಡಿದೆ ಕಾಂಗ್ರೆಸ್ನ ಹೈಕಮಾಂಡ್.
ಅನಾವಶ್ಯಕ.
ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ, ಈ ಪಕ್ಷಕ್ಕೆ ಹೊಸ ಚೇತನವನ್ನು ತಂದುಕೊಟ್ಟಂತ ನಮ್ಮ ನಿಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಮತ್ತು ಈ ಹೋರಾಟದಲ್ಲಿ ಬೆಂಗಳೂರಿನಿಂದ ಮೈಸೂರವರಿಗೆ ಎಲ್ಲ ಕಡೆ ಸಭೆಗಳನ್ನು ಮಾಡಿ ಜನರಿಗೆ ಸತ್ಯವನ್ನು ಹೇಳ್ತಕ್ಕಂಥ ರೀತಿಯಲ್ಲಿ ಅವರು ಮಾಡಿದಂಥ ಕೆಲಸ ಅತ್ಯಂತ ಶ್ಲಾಘನೀಯವಾದಂಥ ಕೆಲಸವನ್ನು ಅವರು ಮಾಡಿ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಎಚ್ಚೆತ್ತು ಕೊಟ್ಟಿದ್ದಾರೆ. ಆದ್ರೆ ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ, ಪಕ್ಷದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯದ ಉಸ್ತುವಾರಿಗಳು ಆಗಿರ್ತಕ್ಕಂಥ ಮತ್ತು ನಮ್ಮ ಈ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಪಕ್ಷವನ್ನು ಗೆಲುವಿಗೆ ತಂದು ನಿಲ್ಲಿಸಿದಂತ ನಮ್ಮ ಸುರ್ಜೇವಾಲಾ ಸಾಹೇಬರು ಸಹ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಮಂತ್ರಿ ಮಂಡಲದ ಎಲ್ಲ ಸದಸ್ಯರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಹೆಸರು ಹೇಳಲಿಕ್ಕೆ ಸಮಯ ಆಗ್ತದೆ. ಅದು ನಾನು ಎಲ್ಲ ಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ, ತಯಾರು ಬೇಸರ ಮಾಡಿಕೊಳ್ಬಾರ್ದು. ತಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ಹಾಗೆ ಲೋಕಸಭಾ ಸದಸ್ಯರುಗಳು ಗೆದ್ದಿರ್ತಕ್ಕಂಥವ್ರು, ಸೋತಿರ್ತಕ್ಕಂಥವ್ರು, ಅವ್ರಿಗೂ ಸಹ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮಗೆಲ್ಲ ಶಾಸಕ ಸ್ನೇಹಿತರು 224 ಜನ ಸ್ಪರ್ಧೆ ಮಾಡಿದ್ರು, 136 ಜನವನ್ನ ತಾವು ಗೆಲ್ಸ್ಕೊಟ್ಟಿದ್ದೀರಿ. 136 ಜನ ಶಾಸಕರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಸೋತವರು ಸಹ ನಮ್ಮ ಮಿತ್ರರು, ಅವರು ಸಹ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಪಕ್ಷದ ಪರವಾಗಿ ಆತ್ಮೀಯವಾದಂತ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರುಗಳು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರುಗಳು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ಪಕ್ಷದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಸಹ ನಾನು ಪಕ್ಷದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ಮತ್ತು ನಮ್ಮ ಸರ್ಕಾರದ ವತಿಯಿಂದ ನೇಮಕ ಆಗಿರ್ತಕ್ಕಂಥ ಎಲ್ಲ ಬೋರ್ಡ್ನ ಅಧ್ಯಕ್ಷರುಗಳಿದ್ದಾರೆ, ಪಕ್ಷದ ಪದಾಧಿಕಾರಿಗಳಿದ್ದಾರೆ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿದ್ದಾರೆ. ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಟೌನ್ ಅಧ್ಯಕ್ಷರುಗಳು ಇಬ್ಬರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ, ನಾನು ತಮ್ಮಲ್ಲಿ ನನ್ನ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ತಾವೆಲ್ಲ ಬಹಳ ದೂರದ ಊರುಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಇದು ಒಂದು ಹೋರಾಟದ ಒಂದು ಸಭೆ, ಇದು janandolana ಸಭೆ ಅಂದ್ರೆ ಇದು ಹೋರಾಟ ಇದೆ. ಯಾರು ಇವತ್ತು ನಮ್ಮ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ, ಸರ್ಕಾರವನ್ನ ಕಿತ್ತಾಕ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ವಿರುದ್ಧವಾದಂತಹ ಹೋರಾಟ. ಮತ್ತೆ ನಮ್ಮ ನಾಯಕರುಗಳಿಗೆ ಸಿದ್ದರಾಮಯ್ಯನವರಾಗಿರ್ಬೋದು, ಡಿಕೆ ಶಿವಕುಮಾರ್, ಎಲ್ಲ ಯಾವುದೇ ನಾಯಕರುಗಳಾಗಿರ್ಬೋದು, ಅವ್ರ ವಿರುದ್ಧ ಇವತ್ತು ಏನ್ ಷಡ್ಯಂತ್ರಗಳು ಮಾಡ್ತಾ ಇದ್ದಾರೆ, ನಾವೆಲ್ಲ ಅದು ಹೋರಾಟ ಮಾಡ್ಲಿಕ್ಕೆ ಸಭೆ ಸೇರಿದ್ದೇವೆ. ಈ ಸಭೆ ಮುಗಿಯೋ ತನಕ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಸ್ಪಾಟ್ ಇಂದಲೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಶ್ರೀಲಕ್ಷ್ಮಿ, ಒಂದ್ ಕಡೆ ದೋಸ್ತಿ ನಾಯಕರ ಪಾದಯಾತ್ರೆಯನ್ನ ಕೂಡ ತಾವು ಕವರೇಜ್ ಮಾಡಿದ್ರಿ, ಈಗ ಕಾಂಗ್ರೆಸ್ನ janandolana ಸಮಾವೇಶ, ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ ಹೇಗ್ ಕಾಣಿಸ್ತಾ ಇದೆ ಸನ್ನಿವೇಶ?
ಇತ್ತು. ಅದೇ ರೀತಿ ಕಾಂಗ್ರೆಸ್ ಸಮಾವೇಶ ಕೂಡ ಭರ್ಜರಿಯಾದ ಸಮಾವೇಶವನ್ನ ಏರ್ಪಡಿಸಿದ್ದಾರೆ. ಸಿದ್ದರಾಮಯ್ಯ ಅವರ ಬಲ ಪ್ರದರ್ಶನದ ಸಮಾವೇಶ, ಅವ್ರ ಜೊತೆಗೆ ಕಾಂಗ್ರೆಸ್ನ ಎಲ್ಲಾ ಲೀಡರ್ಗಳು, ತುಂಬಾ ಜನ ಈ ಭಾಗದ ಅನೇಕ ನಾಯಕರುಗಳು ಬಂದಿದ್ದಾರೆ. ಎಲ್ಲರೂ ಕೂಡ ಒಂದು ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಈ ಒಂದು ಸಮಾವೇಶ ಭರ್ಜರಿಯಾಗಿ ಆಯೋಜಿಸಿದ್ದು. ಸಿದ್ದರಾಮಯ್ಯ ಈಗಷ್ಟೇ ಬಂದು ಮಾತನಾಡ್ತಾ ಇದ್ದಾರೆ. ಇನ್ನೇನು ಎಲ್ಲರೂ ಕೂಡ ನಾವೆಲ್ಲರೂ ಸಿದ್ದರಾಮಯ್ಯನವ್ರ ಜೊತೆಗೆ ಇದ್ದೇವೆ ಅನ್ನುವಂತ ಸಂದೇಶವನ್ನ ಕಾಂಗ್ರೆಸ್ ನಾಯಕರುಗಳು ಸಾರ್ತಾ ಇದ್ದಾರೆ. ಮೂಡ ಹಗರಣವನ್ನ ರಾಜಕೀಯವಾಗಿ ಎದುರಿಸೋದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು ಅಂದ್ರೆ, ಮೂಡ ಹಗರಣದ ತವರು ಮೈಸೂರಿನಿಂದಲೇ ಆ ಒಂದು ಬಲ ಪ್ರದರ್ಶನದ, ಶಕ್ತಿ ಪ್ರದರ್ಶನದ ಸಂದೇಶವನ್ನ ಕೊಡ್ಲೇಬೇಕಾದ ರಾಜಕೀಯ ಅನಿವಾರ್ಯತೆ.
ಅಂತ ಒಂದು ಸಂದೇಶವನ್ನ ಅತ್ಯಂತ ಸ್ಪಷ್ಟವಾಗಿ ಈ ಸಮಾವೇಶದ ಮೂಲಕ ಕೊಡ್ತಾ ಇದ್ದಾರೆ. ಈ ಭಾಗದ ಅನೇಕ ನಾಯಕರುಗಳು, ಸಚಿವರುಗಳು, ಹಾಗೇನೆ ಡಿ ಕೆ ಸುರೇಶ್ ಅವರು, ಡಿಕೆ ಶಿವಕುಮಾರ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ನಾವು ಬೆಂಬಲ ನಿಲ್ತೀವಿ ಅನ್ನೋಂಥದ್ದನ್ನ ಹೇಳ್ತಾ ಇದ್ದಾರೆ. ಜೊತೆಗೆ ದೊಡ್ಡ ಮಟ್ಟದಲ್ಲಿ ಇಡೀ ಸಮಾವೇಶ ಆಯೋಜನೆಗೊಂಡಿರ್ತಕ್ಕಂಥದ್ದು. ದೋಸ್ತಿ ಪಾಳಿಯ ಏನೆಲ್ಲ ಸವಾಲುಗಳನ್ನ ಎತ್ತುತ್ತಾ ಇದೆ, ಅದಕ್ಕೆ ಪ್ರತಿ ಸವಾಲನ್ನ ಪ್ರತಿಯೊಬ್ಬರು ಹಾಕ್ತಾ ಇದ್ದಾರೆ. ಅದು ವಿಜೇಂದ್ರ ಅವರ ಕುರಿತಾದ ಸವಾಲಿರ್ಬೋದು, ಅಥವಾ ದೋಸ್ತಿ ಸರ್ಕಾರದ ಅಥವಾ ಬಿಜೆಪಿ ಸರ್ಕಾರದ ಸಂದರ್ಭದ ಭ್ರಷ್ಟಾಚಾರಗಳ ಹಗರಣಗಳ ಸರಮಾಲೆಯನ್ನೇ ಕಾಂಗ್ರೆಸ್ ನಾಯಕರು ಎತ್ತುತ್ತಾ ಇದ್ದಾರೆ. ಮೂಡ ಹಗರಣದಿಂದ ಸದ್ಯಕ್ಕೆ ಸರ್ಕಾರಕ್ಕೆ ಸಂಕಷ್ಟ ಇಲ್ಲ ಅನ್ನುವಂಥದ್ದು, ಅದನ್ನ ಫೇಸ್ ಮಾಡಕ್ಕೆ ಲೀಗಲಿ ಮತ್ತೆ ಪೊಲಿಟಿಕಲಿ ನಾವು ತಯಾರಿದ್ದೀವಿ ಅಂತ ಈಗ ನಾವು ಮಾತನಾಡ್ತಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ನಾಯಕರುಗಳು ಹೇಳ್ತಾ ಇದ್ರು. ಸದ್ಯಕ್ಕೆ ನೋಡಿದ್ರೆ ಅತ್ಯಂತ ಯಶಸ್ವಿ ಆಗುವ ಸಂಭಾವ್ಯತೆಗಳು ಕಾಣ್ತಾ ಇದೆ. ಸಮಾವೇಶ ಭರ್ಜರಿಯಾಗಿ ನಡೀತಾ ಇದೆ. ಮತ್ತೊಮ್ಮೆ ದೋಸ್ತಿ ಪಾಳ್ಯಕ್ಕೆ ಟಕ್ಕರ್ ಕೊಡೋದಕ್ಕೆ ಸಿದ್ದರಾಮಯ್ಯ ಯಶಸ್ವಿ ಆಗ್ತಾ ಇದ್ದಾರೆ ಸಮಾವೇಶದ ಮೂಲಕ ಅಂತ ಅದನ್ನು ಅನ್ಸುತ್ತೆ ನೋಡಿದ್ರೆ. ಶ್ರುತಿ.
ಓಕೆ ಶ್ರೀಲಕ್ಷ್ಮಿ, ಈಗ ಮೋಸ್ಟ್ಲಿ ಸಿಎಂ ಸಿದ್ದರಾಮಯ್ಯನವ್ರಿಗೆ ಅತಿ ದೊಡ್ಡ ಬಲ ಅಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ಜೊತೆ ನಿಂತಿರೋದು, ಅವರ ಬೆನ್ನಿಗೆ ನಿಂತ್ಕೊಂಡಿರೋದು, ಅದು ವೇದಿಕೆಯಲ್ಲೂ ಕೂಡ ಕಾಣಿಸ್ತಾ ಇದೆ ನಮಗೆ.
ಎಸ್, ಸುರ್ಜೇವಾಲಾ ಕೂಡ, ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಆಗಮಿಸಿದ್ದಾರೆ. ಹಾಗೇನೆ ಇಡೀ ಸಮಾವೇಶವನ್ನ ಅತ್ಯಂತ ವ್ಯವಸ್ಥಿತವಾಗಿ ಹೈಕಮಾಂಡ್ ಬೆಂಬಲದ ಮುಖಾಂತರ ಆಯೋಜನೆ ಮಾಡಲಾಗಿದೆ. ಎಲ್ಲ ಬಂದಿದ್ದಾರೆ, ಎಲ್ಲರೂ ಕೂಡ ನಾವು ಸಿದ್ದರಾಮಯ್ಯನವರೊಟ್ಟಿಗೆ ಇದ್ದೀವಿ ಅನ್ನುವಂಥದ್ದು ಖುದ್ದು ಸಿದ್ದರಾಮಯ್ಯ ನಿಂತು ಮಾಡಿದ್ದಾರೆ. ಹಾಗೆ ಪ್ರದರ್ಶನವನ್ನ ಅಂದ್ರೆ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನ ಕೂಡ ಕೊಡಬೇಕಾದ ರಾಜಕೀಯ ಅನಿವಾರ್ಯತೆ ಇದೆ. ಅದನ್ನ ದೋಸ್ತಿ ಪಾಳ್ಯಕ್ಕೆ ಟಕ್ಕರ್ ಅನ್ನೋ ಹಾಗೆ ಕಾಂಗ್ರೆಸ್ ನಾಯಕರುಗಳು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ನಿಂತು ದೋಸ್ತಿ ಪಾಳ್ಯದ ಭ್ರಷ್ಟಾಚಾರದ ಹಗರಣಗಳನ್ನ ತಿರುಗಿಸಿ ಕೊಡುವಂತ ಕೆಲಸನ ಮಾಡ್ತಾ ಇದ್ದಾರೆ.
ಓಕೆ
ಶ್ರುತಿ.
ಓಕೆ ಶ್ರೀಲಕ್ಷ್ಮಿ, ಧನ್ಯವಾದಗಳು.